ಇವತ್ತು ಈ ಪತ್ರಿಕಾಗೋಷ್ಠಿಗೆ ಬಂದಿರುವ ಎಲ್ಲ ಪತ್ರಕರ್ತರಿಗೆ ನಾನು ಸುಸ್ವಾಗತ ಅಂತ ಹೇಳ್ತೀನಿ ವೆಲ್ಕಮ್ ಮಾಡ್ತಾ ಇದ್ದೀನಿ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು ನಮ್ಮ ಎಸ್ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸ್ಟೇಟ್ ಪ್ರೆಸಿಡೆಂಟ್ ಅಬ್ದುಲ್ ಮಜೀದ್ ಸಾಹೇಬ್ರು ಇದ್ದಾರೆ ಮತ್ತು ವೈಸ್ ಪ್ರೆಸಿಡೆಂಟ್ ನಿರಾಮ್ ಅಬ್ದುಲ್ ಹನಾನ್ ಸಾಹೇಬ್ರು ಇದ್ದಾರೆ ಸೊ ಮುಂದಿನ ಕಾರ್ಯಕ್ರಮಕ್ಕೆ ನಾನು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ನ ಆಹ್ವಾನಿಸ್ತೀನಿ ಒಂದು ಆತ್ಮೀಯ ಎಲ್ಲ ಪತ್ರಕರ್ತ ಮಿತ್ರರೇ ತಮ್ಮೆಲ್ಲರಿಗೂ ನಮಸ್ಕಾರ ಗುಡ್ ಮಾರ್ನಿಂಗ್ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ ನಿಮಗೆ ಎಲ್ರಿಗೂ ಗೊತ್ತಿರುವ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ನೂರಾರು ಜನರ ಹೆಣ್ಣು ಮಕ್ಕಳದರಲ್ಲೂ ಅತ್ಯಾಚಾರ ಕೊಲೆ ಶಂಕೆ ವರದಿಯಾಗಿರುವಂಥದ್ದು ಈ ಹಿಂದೆ ಅದು ಎಂಬತ್ತರ ದಶಕದಿಂದಲೇ ಆರಂಭವಾದಂತಹ ಒಂದು ಕರಾಳ ಘಟನೆಗಳಿದು ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣದಲ್ಲಿ ಅದು ತೀವ್ರವಾಗಿ ಚರ್ಚೆಗೆ ಬಂತು ಇವತ್ತು ಧರ್ಮಸ್ಥಳದಲ್ಲಿ ಶುಚಿತ್ವ ಕೆಲಸ ಮಾಡುವಂಥ ಒಬ್ಬರು ಪೌರಕಾರ್ಮಿಕ ಕೆಲಸ ಮಾಡುವಂಥ ಒಬ್ಬರು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹಾಜರಾಗಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಅಂದರೆ ನೂರಾರು ಹೆಣಗಳನ್ನು ಕೆಲವು ಬಲಾಢ್ಯರ ನಿರ್ದೇಶನದ ಮೇರೆಗೆ ನಾನೇ ಹೂತು ಹಾಕಿದ್ದೇನೆ ಅದರಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳದು ಆ ಶವ ಸಿಕ್ಕಿ ಹೂತು ಹಾಕಿದಂತಹ ಸಂದರ್ಭದಲ್ಲಿ ಆ ಶವದ ಮೇಲೆ ಬಟ್ಟೆ ಇರಲಿಲ್ಲ ಒಳೆ ಉಡುಪಿರಲಿಲ್ಲ ಮತ್ತು ಕತ್ತು ಹಿಸುಕಿದ ಬಲಾತ್ಕಾರ ಮಾಡಿದ ಚಿಹ್ನೆಗಳು ಅದರಲ್ಲಿ ಗೋಚರಿಸಿದೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ನೇರವಾಗಿ ಬಂದು ಹಾಜರಾಗಿ ಕಂಪ್ಲೇಂಟನ್ನು ಮಾಡ್ತಾರೆ ಮತ್ತೆ ಇವರು ಹೋತಂತ ಒಂದು ಶವದ ಅವಶೇಷಗಳನ್ನು ತಲೆಬುರುಡೆ ಇತ್ಯಾದಿಗಳನ್ನು ತೆಗೆದುಕೊಂಡು ಹೋಗಿ ಅವರು ಒಪ್ಪಿಸ್ತಾರೆ ಆನಂತರ ವಕೀಲರ ಸಮ್ಮುಖದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರ ಮುಂದೆ ಅವರು ಹೇಳ್ತಾರೆ ನ್ಯಾಯಾಧೀಶ ಅಂದರೆ ಒಂದು ಕ್ಲೋಸ್ಡ್ ಡೋರ್ನಲ್ಲಿ ಆಗಿರುವಂಥದ್ದು ಅವರ ವಕೀಲರುಗಳಿಗೂ ಕೂಡ ಅವಕಾಶ ಕೊಡಲಿಲ್ಲ ಅಲ್ಲಿ ಆದರೂ ಕೂಡ ಮಾಹಿತಿಗಳ ಪ್ರಕಾರ ಸರಿಸುಮಾರು ಮೂವತ್ತು ಜನರ ಹೆಸರನ್ನು ಅವರು ಹೇಳಿದ್ದಾರೆ ಉಲ್ಲೇಖ ಮಾಡಿದ್ದಾರೆ ನ್ಯಾಯಾಲಯ ಅನುಮತಿ ಕೊಟ್ಟರೆ ಡಿಪಾರ್ಟ್ಮೆಂಟ್ ಅನುಮತಿ ಕೊಟ್ಟರೆ ನಾನು ಎಷ್ಟೆಲ್ಲ ಶವವನ್ನು ಹೂತಿದ್ದೇನೆ ಅದನ್ನೆಲ್ಲವನ್ನು ತೆಗೀಲಿಕ್ಕೆ ನಾನು ತಯಾರಾಗಿದ್ದೇನೆ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಆನಂತರ ಅವ್ರಿಗೆ ಅಂದರೆ ಒಬ್ಬ ಸಾಕ್ಷಿದಾರನಿಗೆ ಕೊಡುವಂತಹ ರಕ್ಷಣೆಯನ್ನು ಕೂಡ ಅಲ್ಲಿ ಕಲ್ಪಿಸಿದೆ ಇಲ್ಲಿ ನಾವು ಹೇಳಲಿಕ್ಕಿರುವಂಥದ್ದು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಒಂದು ಜವಾಬ್ದಾರಿಯುತ ಪಕ್ಷವಾಗಿ ಒಂದು ಬದ್ಧತೆ ಇರುವಂಥ ಪಕ್ಷವಾಗಿ ಇಡೀ ದೇಶದಲ್ಲೇ ಕಂಡು ಕೇಳರಿಯದಂತಹ ಒಂದು ಭೀಕರ ಘಟನೆ ಆಗಿರ್ತದೆ ಇದು ಯಾವ ನಾಗರಿಕ ಸಮಾಜವೂ ಕೂಡ ಒಪ್ಪು ಆಗಿಲ್ಲ ಅಂತಹ ಒಂದು ಕ್ರೂರ ಘಟನೆ ನಡೆದು ಕರ್ನಾಟಕ ಸರ್ಕಾರ ಕಣ್ಮುಚ್ಚಿಕೊಂಡು ಕೂತಿದೆ ಏನ್ ಮಾಡ್ತಾ ಇದೆ ಸರ್ಕಾರ ಇಷ್ಟು ಬಹುದೊಡ್ಡ ಘಟನೆ ಭೀಕರ ಘಟನೆ ನೂರಾರು ಕೊಲೆಗಳ ವಿಷಯ ಇದನ್ನ ಹ್ಯಾಂಡಲ್ ಮಾಡಲಿಕ್ಕೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಸಾಧ್ಯ ಇದೆಯಾ ಕನಿಷ್ಠ ಕಾಮನ್ ಸೆನ್ಸ್ ಯಾಕೆಂದ್ರೆ ಈ ಹಿಂದೆ ನಡೆದಂತಹ ಘಟನಾವಳಿಗಳಲ್ಲಿ ಯಾವ ರೀತಿ ಅಲ್ಲಿನ ಪ್ರಭಾವಿ ವ್ಯಕ್ತಿಗಳು ಆ ಪೊಲೀಸ್ ಸ್ಟೇಷನ್ನಲ್ಲಿ ಹಿಡಿತ ಹೊಂದಿದ್ರು ಎಷ್ಟೆಲ್ಲ ಕೇಸನ್ನು ಕ್ಲೋಸ್ ಮಾಡಿದ್ರು ಹಳ್ಳ ಹಿಡಿಸಿದ್ರು ಅನ್ನೋದ್ ಇತಿಹಾಸ ಇರ್ತದೆ ಇದನ್ನ ನಾನು ಹೇಳ್ತಾ ಇಲ್ಲ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಈ ವಿಚಾರ ಕರ್ನಾಟಕದ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗಿದೆ ಕರ್ನಾಟಕದ ವಿವ ವಿಧಾನಸಭೆಯಲ್ಲಿ ಒಬ್ಬ ಶಾಸಕರು ಇದನ್ನ ಮೆನ್ಷನ್ ಮಾಡಿದರೆ ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಇಬ್ಬರು ಯುವಕರು ಅಲ್ಲಿ ಹೋಗಿ ಸಾವಿಗೀಡಾಗ್ತಾರೆ ಆದರೆ ಅಲ್ಲಿನ ಪೊಲೀಸರು ಆ ಯಾರದು ಶವಾಂತಗಳು ಐಡೆಂಟಿಫೈ ಮಾಡದೆ ಪ್ರಚಾರ ಮಾಡದೆ ಅದನ್ನು ಹೂತು ಹಾಕ್ತಾರೆ ಆ ನಂತರ ಆ ಪೇರೆಂಟ್ಸ್ಗೆ ಗೊತ್ತಾಗಿ ಅಲ್ಲಿ ಹೋದಾಗ ಬೆಳ್ತಂಗಡಿಯ ಪೊಲೀಸರು ಅವರ ಮೇಲೆ ಹಲ್ಲೆ ಮಾಡ್ತಾರೆ ಮಾಡ್ತಾರೆ ಈ ಸಾವಿರದ ಒಂಬೈನೂರ ಎಂಬತ್ ಮೂರರ ವಿಚಾರ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಇದೇ ಸೆಷನ್ ಅಲ್ಲಿ ಮಾನ್ಯ ಸಿದ್ದರಾಮಯ್ಯ ಕೂಡ ಇದ್ರು ಸಾಕಷ್ಟು ಜನ ಇವತ್ತು ಕೂಡ ಇದ್ದಾರೆ ಇದು ವಿಧಾನಸಭೆಯಲ್ಲಿ ಚರ್ಚೆ ಆದ ವಿಷಯ ಅಂದ್ರೆ ಬೆಳ್ತಂಗಡಿಯ ಪೊಲೀಸರು ಈ ಶವವಾದದ ಬಗ್ಗೆ ಪ್ರಚಾರ ಮಾಡದೆ ಅದನ್ನ ಮುಚ್ಚಿ ಹಾಕಿದ್ರು ಕೇಳಲಿಕ್ಕೆ ಹೋದ ಪೇರೆಂಟ್ಸ್ ಅನ್ನ ದೌರ್ಜನ್ಯ ಮಾಡಿದ್ರು ಅವರು ವಾಚ್ ಕಿತ್ಕೊಂಡ್ರು ಅವರ ಹಣ ಕಿತ್ಕೊಂಡ್ರು ಅನ್ನುವಂಥದ್ದು ವಿಧಾನಸಭೆಯಲ್ಲಿ ಚರ್ಚೆ ಆಗ್ತದೆ ಈ ಸರ್ಕಾರಕ್ಕೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ರೆ ಇಂತ ಘೋರ ಘಟನೆ ನಡೆದಿದೆ ಹೆಣ್ಣು ಮಕ್ಕಳ ಮೇಲೆ ಘೋರ ದೌರ್ಜನ್ಯ ನಡೆದಿದೆ ಇದೇನು ಇದಿ ಅಮೀನ್ ಸರ್ಕಾರನ ಇದು ಈ ಘಟನೆಯ ಬಗ್ಗೆ ನಮಗೆ ಹೇಳಲಿಕ್ಕೆ ಇರುವಂತದ್ದು ಈ ಘಟನೆ ಗಂಭೀರವಾದಂತಹ ಘಟನೆ ನ್ಯಾಯದ ಬಗ್ಗೆ ನಂಬಿಕೆ ಇದ್ರೆ ಈ ಸರ್ಕಾರಕ್ಕೆ ಪ್ರಜಾತಂತ್ರ ವ್ಯವಸ್ಥೆ ಬಗ್ಗೆ ನಂಬಿಕೆ ಇದ್ರೆ ಈ ಸರ್ಕಾರ ಸರ್ಕಾರಕ್ಕೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಈ ಸರ್ಕಾರಕ್ಕೆ ನಂಬಿಕೆ ಇದ್ರೆ ನಿಜವಾಗ್ಲೂ ನೀವು ಸಂವಿಧಾನ ಹಿಡಿದು ಪ್ರಮಾಣ ವಚನ ಸ್ವೀಕರಿಸಿದ್ರೆ ಯಾಕೆ ಹೆದರ್ತಿದಿರಿ ನೀವು ಯಾರನ್ನ ಹೆದರ್ತಿದ್ರಿ ನೀವು ಯಾಕೆ ಹೆದರ್ತಿದಿರಿ ಯಾರನ್ನ ಹೆದರ್ತಿದ್ರಿ ನೀವು ನೀವು ಸಂವಿಧಾನಕ್ಕೆ ಭದ್ರ ಆಗಿರ್ಬೇಕು ಹೊರತು ಯಾವುದೇ ಪ್ರಭಾವಿಗಳಿಗೆ ಯಾಕೆ ಹೆದರ್ತಾ ಇದ್ದೀರಿ ಬಹಳ ಬೇಸರ ಆಗ್ತದೆ ವಿಷಾದ ಆಗ್ತದೆ ನಮ್ಮ ನಾಡಿನಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಜೀವಕ್ಕೆ ಬೆಲೆ ಇಲ್ವಾ ಅವರ ಮಾನಕ್ಕೆ ಬೆಲೆ ಇಲ್ವಾ ಏನು ನಡೀತಾ ಇದೆ ಈ ರಾಜ್ಯದಲ್ಲಿ ತುಂಬಾ ಗಂಭೀರವಾದಂತಹ ಒಂದು ಪ್ರಶ್ನೆ ಆಗಿರ್ತದೆ ಇದು ಹಾಗಾಗಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ನಾಡಿನ ಏಳು ಕೋಟಿ ಜನರ ಪರವಾಗಿ ಈ ಸರ್ಕಾರಕ್ಕೆ ಕೇಳಿಕೊಳ್ಳೋದು ಆಗ್ರಹ ಪಡಿಸುವಂಥದ್ದು ಇದೊಂದು ಸಾಧಾರಣ ವಿಷಯ ಅಲ್ಲ ಅತಿ ಗಂಭೀರವಾದಂತಹ ಪ್ರಕರಣ ಇದನ್ನು ಹೈಕೋರ್ಟ್ನ ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನು ಮಾಡಬೇಕು ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಯಾರಿರ್ಬೇಕು ಅಂದರೆ ಪ್ರಾಮಾಣಿಕರಾದಂತಹ ಭ್ರಷ್ಟಾಚಾರಿಗಳಲ್ಲದ ಅತ್ಯುತ್ತಮ ಸೇವಾ ರೆಕಾರ್ಡ್ ಇರುವಂತಹ ಧೈರ್ಯವಂತರಾದ ಪೊಲೀಸ್ ಆಫೀಸ್ ಗಳನ್ನ ಸಿಬ್ಬಂದಿಗಳನ್ನು ಹಾಕಿ ಎಸ್ ಐ ಟಿ ರಚನೆ ಮಾಡಬೇಕು ಹಾಗಾಗಿ ಹಾಗಿದ್ರೆ ಮಾತ್ರ ಇಲ್ಲಿ ಜನಕ್ಕೆ ನ್ಯಾಯ ಸಿಗ್ತದೆ ಇಲ್ಲ ಅಂತಂದ್ರೆ ಈ ಬಲಾಢ್ಯರು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋಗೋದು ಸ್ಟೇ ತರದು ಹಲವಾರು ಚಾನೆಲ್ಗಳಿಗೆ ಇವತ್ತು ಸ್ಟೇ ತಂದಿದ್ದಾರೆ ಒಬ್ಬ ಯೂಟ್ಯೂಬರ್ಗೆ ಇವತ್ತು ಅವರ ಮೇಲೆ ಕೇಸ್ ಹಾಕಿದ್ದಾರೆ ನೀವು ಸತ್ಯವಂತರಾಗಿದ್ರೆ ನಿಮ್ಮಲ್ಲಿ ಯಾವುದೇ ತಪ್ಪಿಲ್ಲದಿದ್ರೆ ನೀವು ಅಷ್ಟೇ ತರ್ತೀರಿ ತನಿಖೆಗೆ ಯಾಕೆ ನೀವು ಅಡ್ಡಪಡಿಸ್ತೀರಿ ಪ್ರಚಾರಕ್ಕೆ ಯಾಕೆ ನೀವು ಅಡ್ಡಪಡಿಸ್ತೀರಿ ನೀವು ಸತ್ಯವಂತರಾಗಿದ್ರೆ ನೀವು ನ್ಯಾಯದ ಪರ ಇದ್ರೆ ಇವತ್ತು ನಾವು ಸಮಯದಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರವರಿಗೆ ಕೇಳುವಂಥದ್ದು ಇನ್ನೊಬ್ಬ ವಿರೋಧ ಪಕ್ಷದ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೇಳ್ತಾ ಇರುವಂಥದ್ದು ನೀವೇನ್ ಮಾಡ್ತಾ ಇದ್ದೀರಿ ಸರ್ಕಾರ ಏನೋ ಈ ರೀತಿ ಯಾವುದೋ ಒತ್ತಡಕ್ಕೆ ಯಾವುದೋ ಪ್ರಭಾವಕ್ಕೆ ಮಣದಿರ್ಬೇಕಾದ್ರೆ ನೀವೇನು ಮಾಡ್ತಾ ಇದ್ದೀರಿ ನಮ್ಮ ನೂರಾರು ಹೆಣ್ಣು ಮಕ್ಕಳ ನೂರಾರು ಜನರ ಒಂದು ಕಗ್ಗೊಲೆ ನಡೆದಿರಬೇಕಾದ್ರೆ ನಿಮ್ಗೆ ಬದ್ಧತೆ ಇಲ್ವಾ ಸಣ್ಣ ಪುಣ್ಣ ವಿಚಾರಕ್ಕೆ ಯಾವುದೇ ಆಗದೆ ಇರೋ ವಿಚಾರಕ್ಕೆ ಲವ್ ಜಿಹಾದ್ ಹೆಸರು ಒಳ್ಕೊಂಡು ಆ ಯಾರೋ ಪ್ರೀತಿ ಪ್ರೇಮ ಮಾಡಿದ್ರೆ ಅದನ್ನೇ ಲವ್ ಜಿಹಾದ್ ಅಂತೇಳಿ ಇಡೀ ರಾಜ್ಯದಂತ ಪ್ರತಿಭಟನೆ ಹೋರಾಟ ಮೇಲಾಟ ಮಾಡ್ತಿರಲ್ಲ ನೂರಾರು ಹೆಣ್ಮಕ್ಳು ಅದರಲ್ಲೂ ಇಲ್ಲಿ ಅಲ್ಲಿ ಹೋಗುವಂತವ್ರು ನೂರಾರು ಹೆಣ್ಣು ಮಕ್ಕಳಲ್ಲಿ ಎಲ್ಲ ಹಿಂದೂ ಸಮಾಜಕ್ಕೆ ಸೇರಿದಂತ ಹೆಣ್ಣು ಮಕ್ಕಳೇ ಆಗಿರ್ತಾರೆ ಯಾಕಂದ್ರೆ ಆ ಧರ್ಮಸ್ಥಳ ಅನ್ನುವಂಥದ್ದು ಹಿಂದೂ ಧಾರ್ಮಿಕ ಕೇಂದ್ರ ಅನ್ನು ಇವತ್ತು ಹಿಂದೂ ಹೆಣ್ಣು ಮಕ್ಕಳು ಭಾರತ ಕೇಳಲಿಕ್ಕೆ ಬಿಜೆಪಿ ನಾಯಕರು ಇಲ್ವಾ ಎಲ್ಲಾದ್ರೂ ಶೋಭಾ ಕೊರಂದಾಜೆ ಏನ್ ಮೇಡಮ್ ಎಲ್ಲಿದಿರಿ ಶೋಭಾ ಕರ್ ಅವರೇ ಸಣ್ಣ ಪುಂಡ ವಿಚಾರಕ್ಕೆ ಲವ್ ಜಿಹಾದು ಅದು ಇದು ಇಸ್ಲಾಮಿ ಜಿಹಾದಿಗಳು ಅಂತ ಹೇಳಿ ಓಡೋಡ್ ಬರ್ತಿರಲ್ಲ ದಕ್ಷಿಣ ಕನ್ನಡಕ್ಕೆ ಕರ್ನಾಟಕಕ್ಕೆ ಎಲ್ಲಿದಿರಿ ಇವತ್ತು ಸೌಜನ್ಯ ಅಂತ ನೂರಾರು ಹೆಣ್ಣು ಮಕ್ಕಳು ಬೀದಿ ಹೆಣಗಳಾದಾಗ ಯಾವುದೇ ಯಾವುದೇ ಚರ್ಚೆ ಇಲ್ಲದಾದಾಗ ನೀವು ಎಲ್ಲಿದಿರಿ ಏನಿದೆ ಎಲ್ಲಿದೆ ಬದ್ಧತೆ ಹೆಣ್ಣು ಮಕ್ಕಳ ಬಗ್ಗೆ ನಿಮಗೆ ಗೌರವ ಇದೆಯಾ ನರೇಂದ್ರ ಮೋದಿ ಅವರು ಬೇಟಿ ಬಚಾ ಬೇಟಿ ಪಡಾಂತ ನೀವು ಬಚಾ ಮಾರ್ತಾ ಇದ್ರಿ ಮಹತ್ತ ಮೋದಿ ಜೀವನ ಬೇಟಿ ಪಡಾ ಬಚಾ ಎಮ ಎಲ್ ರೇ ಉಧರ್ ಬಳತಂಗಡಿ ಮೇಲೆ ಬೀಜೆ ಪಿ ಕಾ ಎಲ್ಂಡ್ರೆಡ್ ಸಾಫ ಹಮಾರ नेशनल मीडिया में चर्चा हुआ मगर कोई एक रिमार्क्स कोई ट्वीट कोई बीजेपी का लीडर्स का नहीं है ना स्मृति ईरानी है ना नेशनल ह्यूमन हुँ, राइट कमीशन का खुशबू किधर है उड़ुपी ಯಾರೋ ಹೆಣ್ಣು ಮಕ್ಕಳಿಗೂ ತಮಾಷೆಗೇನೋ ಏನೋ ಮಾಡಿದ್ರು ಅನ್ನೋ ಕಾರಣಕ್ಕೆ ಏನೋ ಒಂದು ಘಟನೆ ನಡೀತು ಏನೋ ವಿಡಿಯೋ ಮಾಡಿದ್ರು ಶೌಚಾಲಯದಲ್ಲಿ ಅಂತ ಹೆಣ್ಮಕ್ಳು ಹೆಣ್ಮಕ್ಳು ಸೇರ್ಕೊಂಡು ಆ ಘಟನೆಗೆ ಖುಷ್ಬು ಅವರು ಓಡಿ ಬಂದ್ರು ಮಹಿಳಾ ಕಮಿಷನ್ ವತಿಯಿಂದ ಎಲ್ಲೋದ್ರು ಈಗ ಇಷ್ಟು ದೊಡ್ಡ ಘೋರ ಘಟನೆ ನಡೆದಾಗ ಎಲ್ಲಿದ್ದಾರೆ ಅವರು ಎಲ್ಲಿದೆ ಸಂಘ ಪರಿವಾರ ಎಲ್ಲಿದೆ ಬಜರಂಗ ದಳ ಎಲ್ಲಿದೆ ವಿಶ್ವ ಹಿಂದೂ ಪರಿಷತ್ ಎಲ್ಲಿದ್ದೀರಿ ನೀವು ಯಾವುದೋ ಲವ್ ಅಫೇರ್ಸ್ಗೆ ಲವ್ ಜಿಹಾದ್ ಕಟ್ಟುಬಿಟ್ಟರು ಇಡೀ ಇಡೀ ಪ್ರ ಪ್ರಪಂಚದಾದ್ಯಂತ ಬೊಬ್ಬೆ ಹೊಡಿತೀರಿ ಬೊಂಬೆ ಹೊಡಿತೀರಿ ಇವತ್ತು ಅವರ ಅವರ ಜೀವಕ್ಕೆ ಬೆಲೆ ಇಲ್ವಾ ಅವರ ಮಾನಕ್ಕೆ ಬೆಲೆ ಇಲ್ವಾ ಇದೇನಿದು ಡಬಲ್ ಸ್ಟ್ಯಾಂಡರ್ಡ್ ನಿಮ್ದು ಯಾರೇ ಒಬ್ರು ಮಾತಾಡ್ತಾ ಇಲ್ಲ ರಾಜಕೀಯ ಪಕ್ಷಗಳು ಅಂದ್ರೆ ಆಡಳಿತ ಪಕ್ಷಗಳು ಮಾತಾಡ್ತಾ ಇಲ್ಲ ಪ್ರತಿಪಕ್ಷಗಳು ಮಾಡ್ತಾ ಇಲ್ಲ ಏನು ನಡೀತಾ ಇದೆ ಅಂತ ಈ ರಾಜ್ಯದಲ್ಲಿ ಮಾನ್ಯ ಪತ್ರಕರ್ತರು ಇದನ್ನು ಚರ್ಚೆ ಮಾಡಬೇಕು ಇದು ನಾಡಿನ ಪ್ರಜ್ಞಾವಂತ ಜನರು ನಾನು ಈ ಈ ಪತ್ರಿಕಾಗೋಷ್ಠಿಯ ಮೂಲಕ ಏಳು ಕೋಟಿ ಜನರಲ್ಲಿ ನಾನು ಮನವಿ ಮಾಡಿಕೊಳ್ಳುವಂಥದ್ದು ಇತಿಹಾಸ ನಮ್ಮನ್ನು ಕ್ಷಮಿಸೋದಿಲ್ಲ ಇತಿಹಾಸ ನಮ್ಮನ್ನು ಕ್ಷಮಿಸೋದಿಲ್ಲ ಯಾವುದೋ ಬಲಾಢ್ಯರಿಗೆ ಹೆದರಿ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಹೇಳಿದಿ ಇಲ್ಲಿನ ಸರ್ಕಾರ ಹೇಳಿದೆ ಇಲ್ಲಿನ ಮುಖ್ಯಮಂತ್ರಿ ತಲೆಬಾಗಿ ಇಲ್ಲಿನ ವಿರೋಧ ಪಕ್ಷಗಳು ತನ ಬಾಗಿ ಎಲ್ಲಿದ್ದೀವಿ ನಾವು ಯಾವ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿದ್ದೀವಿ ಈ ನಾಡಿನಲ್ಲಿ ನಾಡಿನಲ್ಲಿ ಯಾರು ಪ್ರಜಾಸತ್ತಾತ್ಮಕವಾಗಿ ಮಾತಾಡೋರು ಇಲ್ವಾ ಈ ಘೋರ ಘಟನೆ ಬಗ್ಗೆ ಚರ್ಚೆ ಮಾಡೋರು ಇಲ್ವಾ ಬಹಳ ವಿಚಾರದಿಂದ ಬಹಳ ಬೇಸರದಿಂದ ಹೇಳ್ತೀನಿ ಇದು ಇದು ಈ ಈ ನಾಡಿಗೆ ಈ ಕರ್ನಾಟಕ ರಾಜ್ಯಕ್ಕೆ ಕರುನಾಡಿಗೆ ಅವಮಾನ ಇದು ನಾವು ಎದ್ದು ನಿಲ್ಬೇಕು ಈ ನನ್ನ ಈ ಒಂದು ಅಂದರೆ ನಮ್ಮ ಪತ್ರಿಕಾಗೋಷ್ಠಿಯನ್ನು ನೋಡುವ ಎಲ್ಲ ಪ್ರಜ್ಞಾವಂತರು ಇಡೀ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗಬೇಕು ಎಷ್ಟೇ ಬಲಾಢ್ಯರಿರಲಿ ಕಾನೂನಿಗಿಂತ ಮೇಲೆ ಯಾರೂ ಇಲ್ಲ ಅನ್ನೋದನ್ನ ನಾವು ಇಲ್ಲಿ ಹೇಳಬೇಕಾಗ್ತದೆ ಅದಕ್ಕಾಗಿ ನಾವು ಎದ್ದು ನಿಲ್ಬೇಕಾಗ್ತದೆ ಇವತ್ತು ಎಲ್ಲಿದೆ ಎನ್ ಐ ಎ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮಾನ್ಯ ನರೇಂದ್ರ ಅವರೇ ಆ ಅಲ್ಲಿ ಒಬ್ಬ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಅನ್ನೋ ಕೊಲೆ ಆಗ್ತದೆ ಅವರು ರೌಡಿ ಶೀಟರ್ ಹಲವಾರು ಕೊಲೆಗಳಲ್ಲಿ ಆರೋಪಿ ಗ್ಯಾಂಗ್ ವಾರ್ ನಡೀತದೆ ಇವರು ಎಷ್ಟೋ ಕೊಲೆಗಳಲ್ಲಿ ಅಪರಾ ಆರೋಪಿ ಆಗಿದ್ರು ಕೊಲೆ ಆಗ್ತದೆ ತಕ್ಷಣ ಎ ಬರ್ತದೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯಾವುದು ಟೆರರ್ ಟೆರರ್ ಫಂಡ್ ಇದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾದ ಏಜೆನ್ಸಿ ಒಬ್ಬ ರೌಡಿ ಶೀಟರ್ನ ಕೊಲೆಗೆ ಎನ್ಐಎ ತನ್ವಿಸಿ ಬರ್ತದೆ ಅದೇ ಸಂದರ್ಭದಲ್ಲಿ ಕೊಲೆ ಆದ ಅಬ್ದುರ್ ಕೊಲೆಗೆ ಬರೋದಿಲ್ಲ ಅಶ್ರಫ್ ನ ಕೊಲೆಗೆ ಬರೋದಿಲ್ಲ ಎನ್ಐಎ ಬರ್ತದೆ ಎಲ್ಲಿದೆ ಎನ್ ಐ ಎ ಬಿಜೆಪಿ ನಾಯಕರೇ ಶೋಭಾ ಕರಂದಾಜ್ ಅವರೇ ತೇಜಸ್ವಿ ಸೂರ್ಯ ಅವರೇ ಪ್ರತಾಪ್ ಸಿಂಹ ಎಲ್ಲರೂ ಕೂಡ ಪುಂಕಾನು ಪುಂಕಾಗಿ ಎನ್ ಐ ಎನ್ ಐ ಎ ಎನ್ ಐ ಎ ಅಂದ್ರಲ್ಲ ಹಿಂದೂ ಸಮಾಜಕ್ಕೆ ಸೇರಿದ ನಮ್ಮ ಸಹೋದರಿಯರು ಇವತ್ತು ಅತ್ಯಾಚಾರಕ್ಕೊಳಗಾಗಿ ಅವರ ತಂದೆ ತಾಯಿಗಳಿಗೆ ಅವರಿಗೆ ಅವರ ಡೆಡ್ ಬಾಡಿ ಸಿಗದೆ ಅಲ್ಲಿ ಹೂತು ಹಾಕಿದಾಗ ಜೀವಂತ ಸಾಕ್ಷಿ ಬಂದು ಹೇಳಬೇಕಾದ್ರೆ ನ್ಯಾಯಾಲಯಕ್ಕೆ ಬಂದು ಹೇಳಬೇಕಾದ್ರೆ ಎಲ್ಲಿದ್ರಿ ನೀವೆಲ್ಲ ನಿಮ್ಮ ಬಾಯಿಗೆ ಬೀಗ ಹಾಕಿದ್ಯಾ ನಿಮ್ಮ ಬಿಜೆಪಿ ನಾಯಕರ ಬಾಯಿಗೆ ಬೀಗ ಹಾಕಿದ್ಯಾ ಹಿಂದೂ ಪರಿಷತ್ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ಈ ಹಿಂದೂ ಜಾಗರಣ ವೇದಿಕೆ ದುರ್ಗಾ ವಾಹಿನಿ ಎಲ್ಲಿದೆ ಹೆಣ್ಣು ಮಕ್ಕಳ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗೆ ಇರುವಂತ ದುರ್ಗಾ ವಾಹಿನಿ ಎಲ್ಲಿದೆ ಇವರ ಈ ಈ ಡಬಲ್ ಸ್ಟ್ಯಾಂಡರ್ಡನ್ನು ಇವರ ವಂಚನೆಯನ್ನು ಅರಿಬೇಕು ಇವರಿಗೆ ರಾಜಕೀಯ ಮುಖ್ಯವೇ ಹೊರತು ಹೆಣ್ಣು ಮಕ್ಕಳ ಮಾನ ಜೀವ ಗೌರವ ಅಲ್ಲ ಅನ್ನೋದನ್ನು ಅರಿಬೇಕು ನೂರಾರು ಹೆಣ್ಣು ಮಕ್ಕಳು ಸೌಜನ್ಯ ಹಿಂದೂ ಸಮಾಜದ ಹೆಣ್ಣುಮಕ್ಕಳಲ್ವಾ ಇಲ್ಲಿ ಚರ್ಚೆ ಆಗಿರುವಂಥದ್ದು ಎಲ್ಲವೂ ಕೂಡ ಹಿಂದೂ ಸಮಾಜದ ಹೆಣ್ಣುಮಕ್ಕಳಲ್ವಾ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಅಸೆಂಬ್ಲಿಯಲ್ಲಿ ಚರ್ಚೆ ಆದಂಥ ವಿಷಯ ಇವತ್ತು ಇವತ್ತು ನಿನ್ನೆ ವಿಷಯ ಅಲ್ಲ ಇದು ಹಾಗಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸ್ತದೆ ನಾವು ಇಡೀ ರಾಜ್ಯಾದ್ಯಂತ ಈ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅನ್ನೋಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಾವು ಮಾಡ್ತೇವೆ ಎಲ್ಲಿಯವರೆಗೆ ಈ ವಿಚಾರದಲ್ಲಿ ಆ ಒಂದು ಸಂತ್ರಸ್ತ ಕುಟುಂಬ ಅಲ್ಲಿಯವರೆಗೆ ಈ ಹೋರಾಟದ ಜೊತೆ ಇರ್ತೇವೆ ಸೌಜನ್ಯ ಹೋರಾಟದಲ್ಲೂ ಕೂಡ ನಾವು ಸಕ್ರಿಯವಾಗಿ ಎಲ್ಲ ಸಂಘ ಸಂಸ್ಥೆಗಳೊಂದಿಗೆ ಪಾಲ್ಗೊಂಡವರು ಅದೇ ರೀತಿ ಈ ಹೋರಾಟದಲ್ಲೂ ಕೂಡ ಇಡೀ ರಾಜ್ಯದ ಯಾವುದೇ ರಾಜಕೀಯ ಪಕ್ಷ ಬರಲಿ ಬರದೇ ಹೋಗಲಿ ನಾವು ಇಡೀ ರಾಜ್ಯಾದ್ಯಂತ ಈ ಹೋರಾಟವನ್ನು ನಾವು ರೂಪಿಸ್ತೇವೆ ಅವರಿಗೆ ನ್ಯಾಯ ಕೊಡಗುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಕರ್ನಾಟಕದ ಜನತೆಗೆ ಪತ್ರಿಕಾ ಒಂದು ಪ್ರಕಟಣೆ ಮೂಲಕ ನಾವು ತಿಳಿಸ್ತಾ ಇದ್ದೇವೆ ಹಾಗಾಗಿ ನಮ್ಮ ಹೋರಾಟವನ್ನು ನಮ್ಮ ಪ್ರತಿಭಟನೆಯನ್ನು ನಾವು ಅನೌನ್ಸ್ ಮಾಡ್ತೇವೆ ಈ ನಾಡಿನ ಪ್ರಜ್ಞಾವಂತ ಜನರು ಈ ನಾಡಿನ ಸಾಹಿತಿಗಳು ಈ ನಾಡಿನ ಪ್ರಗತಿಪರ ಸಂಘಟನೆಗಳು ಈ ನಾಡಿನ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಅವರ ರಕ್ಷಣೆಗಾಗಿ ಹೋರಾಟ ಮಾಡುವ ಎಲ್ಲ ಮಹಿಳಾ ಸಂಘಟನೆಗಳು ಎಲ್ಲರೂ ಕೂಡ ನಮ್ಮ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂಥೇಳಿ ಮನವಿಯನ್ನು ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ